Hi friends, ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಸಾಯಂಕಾಲ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವಿಡಿಯೋ ಮಾಡಿ ಇವತ್ತೇ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ಆಗಲಿಲ್ಲ ವಿಡಿಯೋ ಮಾಡೋದು, ಹಾಗೆ ಒಂದು ವಿಡಿಯೋ ಮಾಡಿ ಹಾಕೋಣ ಅಂತಂದೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮ ಗ್ರೀನ್ ಮ್ಯಾಟ್ ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ನೋಡಿ ಹೇಗೆ ಕಾಣಿಸ್ತಾ ಇದೆ. ನೀರು ಬಿಡ್ತಾಯಿದ್ದೆ ಅದಕ್ಕೇ. ನೋಡಿ ಅಲ್ಲಿನೂ ನೀರು ಹೋಗ್ತಾನೇ ಇದೆ. ಆದರೂ ಇವರು ಒಂದು ಸ್ವಲ್ಪ ತೆಗ್ಗು ಮಾಡಿಬಿಟ್ಟಿದ್ದಾರೆ, ಅಷ್ಟು ನೀಟಾಗಿ ಬಂದಿಲ್ಲ. ನೋಡೋಣ ಏನಾಗುತ್ತೆ ಅಂತ. ಇವತ್ತು ಇದ್ರ ಮೇಲ್ಗಡೆ ಅಡ್ಡಾಡ್ತಾ ಇದ್ದೀವಿ. ಒಂದು ವಾರ ಬರಂಗಿಲ್ಲ ಅಂತೇಳಿದರು. ನೋಡಿ ಹೇಗೆ ಕಾಣಿಸ್ತಾ ಇದೆ ಗ್ರೀನ್ ಮ್ಯಾಟ್ ಅಂತ ಕಮೆಂಟ್ ಮಾಡಿ ಆಯಿತಾ. ಬನ್ನಿ, ಎಲ್ಲ ಚೇಂಜಸ್ ಆಗಿದೆ, ಏನೆಲ್ಲ ಇಲ್ಲ ತೋಟದಲ್ಲಿ. ಇವತ್ತು ತೋರ್ಸೋಣ ಏನಾಗಿದೆ, ಏನು ಮಾಡಿದ್ದೀನಿ ಅಂತಂದೇಳಿ. ಮೋಟ್ರ್ ಆಫ್ ಮಾಡಿ ಬರ್ತೀನಿ ಫಸ್ಟ್. ನೀರು ಬಿಡ್ತಾಯಿದ್ದೆ, ಮೋಟ್ರ್ ಹಚ್ಚಿದ್ದೆ, ಅದಕ್ಕೆ ಏನೆಲ್ಲ ಚೇಂಜಸ್ ಮಾಡಿದ್ದೀನಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನಾನು ಈ ರೀತಿ ಮಣ್ಣೆಲ್ಲ ಕೆಂಪು ಮಣ್ಣಿತ್ತಲ್ಲ ಅದನ್ನೆಲ್ಲ ಎರಡು ಕಡೆನೂ ಹಾಕಿ ನೀಟಾಗಿ ಮಾಡಿದ್ದೀನಿ. ಅವಕ್ಕೆಲ್ಲ ಹೂವಿನ ಗಿಡಗಳು ತರಬೇಕು, ತೊಗೊಂಬರ್ಬೇಕು. ಅದು ಗ್ರೀನ್ ಮ್ಯಾಟಿಂದ ನೋಡಿ ಎಂಥ ಕೆಲಸ ಮಾಡ್ತಾರೆ. ದುಡ್ಡೂ ತೊಗೊಂಡು ಕರೆಕ್ಟಾಗಿ ಮಾಡಲ್ಲ, ಈ ಥರನೂ ಇರ್ತಾರೆ. ನೀವು ನೋಡ್ಕೊಂಡ್ಬಿಟ್ಟು ಮಾಡಿಸಿ. ಯಾರಾದರೂ ಮಾಡ್ಸೋರಿದ್ದರೆ ಮಣ್ಣು ಲೆವೆಲ್ಲೇ ಮಾಡಿಲ್ಲ, ಆ ರೀತಿ ಮಾಡಿದ್ದಾರೆ. ತೆಗ್ಗಾಗಿಬಿಟ್ಟಿದೆ ಅದು. ಮಳೆ ಬಂದರೆ ನೀರು ಕೂಡ ನಿಲ್ಲುತ್ತೆ, ಆ ರೀತಿ ಮಾಡಿದ್ದಾರೆ. ಹೇಳಿದ್ರೂ ಒಂದು ರೀತಿ ಅದಕ್ಕೆ ಕೆಳಗಡೆ ಹಾಕ್ಬೇಕಾದ್ರೂ ಕರೆಕ್ಟಾಗಿ ಗೊಬ್ಬರ ಹಾಕಲಿಲ್ಲ, ಆ ರೀತಿ ಮಾಡಿದರು. ನೀವು ಮಾಡಿಸೋರಿದ್ದರೆ ನೋಡ್ಕೊಂಬಿಟ್ಟು ಮಾಡಿಸಿ. ನೋಡಿ ಈ ಥರ ಕಟ್ಟಿದ್ದೀನಿ ದಾರಾನ ಟೊಮೊಟೊ ಸಸಿಗೆ. ಸಿಂಪಲಾಗಿ ಕಟ್ಟಿದ್ದೀನಿ, ಯಾವ ರೀತಿ ಏನಿದಿಲ್ಲ ನೋಡಿ. ಯಾಕಂದರೆ ಸ್ವಲ್ಪ ಆಗಲಿ, ಸ್ವಲ್ಪ ಆದ್ರೂ ಚೆನ್ನಾಗಿ ಬರುತ್ತೆ, ಎಲ್ಲೂ ಹಣ್ಣುಗಳು ಕೆಡೋದಿಲ್ಲ ಅಂತಂದೇಳಿ ಈ ರೀತಿ ಮಾಡಿದ್ದೀನಿ. ನಿಮಗೆ ಹೇಗನ್ನಿಸ್ತು ನಾನು ಮಾಡಿರೋದು ಅಂತ ಕಮೆಂಟ್ ಮಾಡಿ. ದಾರ ಅಷ್ಟೇ ನಾನು ಕಟ್ಟಿದ್ದೀನಿ, ಉಳಿದಿದ್ದೆಲ್ಲ ಇದು ಕಂಬ ಇದೆಲ್ಲ ಅವರು ಮಾಡಿಕೊಟ್ರು. ಈ ಥರ ದಾರ ಎಲ್ಲ ನಾನು ಕಟ್ಟಿದ್ದೀನಿ. ನಿಮಗೆ ಹೇಗನ್ನಿಸ್ತು ನಾನು ಈ ರೀತಿ ಮಾಡಿರೋದು? ಇದಕ್ಕೆ ಇನ್ನೊಂದು ಸ್ವಲ್ಪ ಎತ್ತರಕ್ಕೆ ಮಣ್ಣು ಹಾಕಬೇಕು, ಇನ್ನೂ ಚೆನ್ನಾಗಿ ಗಿಡ ಬರುತ್ತೆ. ನೋಡಿ ಹೇಗಿದೆ ಅಂತ. ನೋಡಿ ಕೋಳಿಗಳು ಪಾಲಕ್ ಸೊಪ್ಪು ಬೆಳೆಯೋಕ್ಕೆ ಬಿಡ್ತಾ ಇಲ್ಲ. ಎಲ್ಲ ಏನು ಬಂದೋಬಸ್ತ್ ಮಾಡಿದ್ರು ನೋಡಿ ಈ ರೀತಿ ಮಾಡಿಟ್ಬಿಟ್ಟಿದ್ದಾವೆ. ಸಾಕಾಗ್ಬಿಟ್ಟಿದೆ ಕೋಳಿ ಸಲುವಾಗಿ. ನೋಡಿ ಸೊಪ್ಪೆಲ್ಲ ಹಳ ಬೇಡ, ಬರೋಕ್ಕೆ ಬಿಡ್ತಾ ಇಲ್ಲ, ಚೆನ್ನಾಗಿ ಬರೋಕ್ಕೆ. ಕುಕ್ಕಿ ಕುಕ್ಕಿ ಎಲ್ಲ ತಿಂತಾ ಇದ್ದಾವೆ. ನೋಡಿ ಹೇಗೆ ಕಾಣಿಸ್ತಾ ಇದೆ ಸಿಂಕು.
ಈ ರೀತಿ ಹಾಕ್ಸಿದ್ದಾರೆ ಇವತ್ತು. ಇವತ್ತು ಬೆಳಗ್ಗೆನೇ ರಾತ್ರಿ ತೊಗೊಂಬಂದರು ಸರ್ ಬಂದಿದ್ರಲ್ವ, ರಾತ್ರಿ ತೊಗೊಂಬಂದರು. ಬೆಳಗ್ಗೆನೆ ಇದನ್ನು ಫಿಟ್ ಮಾಡಿ ಹೋಗಿದ್ದಾರೆ. ಹೇಗೆ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಕನ್ನಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇಲ್ಲೆಲ್ಲ ಹಾಕಿತ್ತು ಇದು ಸಿಂಕೆಲ್ಲ, ಮತ್ತು ಈ ಕನ್ನಡಿನ ಇವತ್ತು ಬೆಳಗ್ಗೆನೆ ಎರಡನ್ನು ಫಿಟ್ ಮಾಡಿ ಹೋದರು. ಹೇಗಿದೆ ಕನ್ನಡಿ, ದೊಡ್ಡದಾಗಿ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ ಕಮೆಂಟ್ ಮಾಡಿ. ಹಾಂ, ಇವತ್ತಿನ ವಿಡಿಯೋ ಇಷ್ಟೇ ನೋಡಿ ಫ್ರೆಂಡ್ಸ್. ನಾನು ಇವತ್ತು ಸಿಂಪಲ್ಲಾಗಿ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಒಂದು ವಿಡಿಯೋ ಇವತ್ತು ಹೇಗೆಲ್ಲ ಇತ್ತು, ಏನು ಆಯಿತು ಅಂತಂದೇಳಿ. ನನಗೆ ಬೆಳಗ್ಗೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ಳೋಕ್ಕಾಗಲೇ ಇಲ್ಲ, ಹಾಗಾಗಿ ಹೀಗೆ ಮಾಡಿದ್ದೀನಿ. ಇವತ್ತು ಇವಳು ಒಬ್ಬಳೇ ಹೋಗಿ ಬಂದಿದ್ದಾಳೆ, ನಾನು ಒಬ್ಬಳೇ ಇದ್ದೆ ಇವತ್ತು. ಅವ್ರ ಅಪ್ಪಾಜಿ ಜೊತೆಗೆ ದೇವಸ್ಥಾನಕ್ಕೆ ಹೋಗಿದ್ರು. ಇಲ್ಲಿ ಕುಣಿಗಲ್ಲಲ್ಲಿ ಐತಲ್ವ ಪಂಚಮುಖಿ ಆಂಜನೇಯ ದೇವಸ್ಥಾನ, ಅಲ್ಲಿಗೆ ಹೋಗಿ ಅವ್ರ ಅಪ್ಪಾಜಿ ಜೊತೆಗೆ ಹೋಗಿ ಬಂದಿದ್ದಾಳೆ. ಒಬ್ಬಳೇ ಹೋದ್ಲು, ಸುಮ್ಮನೆ ಇದ್ಲು. ಎಲ್ಲಿ 3:30ಗೆ ಬಂದಿದ್ದಾರೆ, 3 ಗಂಟೆ ಬಂದಿದ್ದಾರೆ. 10 ಗಂಟೆಗೆ ಹೋಗಿ 3:30 ತನಕ ಹಾಗೆ ಇದ್ದಾಳೆ ಬಿಟ್ಟು. ಇವತ್ತು ಸ್ಪೆಷಲ್ ಇವತ್ತು ನನಗೆ ಅಲ್ಲಮ್ಮ ಗುಣಮ್ಮ. ನೋಡಿ ಹೇಗಿದ್ದಾಳೆ ಅಂತ. ಮಲಗೆದ್ಲು, ಈಗ ಎದ್ದಿದ್ದಾಳೆ ಇವತ್ತು, ಈಗ ನೋಡಿದ್ದಾಳೆ ನನ್ನ. ನಗಾಕತ್ತಾಳ, ಖುಷಿಯಾಗ್ಬಿಡತ್ತೆ ಆಕಿಗೆ ಇವತ್ತಲ್ಲಮ್ಮ. ಅಂದರೆ ಇವತ್ತು ಏನಕ್ಕೆ ಹೋಗಿದ್ರು ಅಂದರೆ ಹಾಸ್ಪಿಟ್ಲಿಗೆ ಹೋಗಿದ್ರು. ಅಣ್ಣಂಗೆ ಹುಷಾರಿರಲಿಲ್ಲ, ಚಳಿ ಜ್ವರ ಬಂದಿತ್ತು ಅಣ್ಣಂಗೆ, ಅದಕ್ಕೆ ಹಂಗೆ ಹೋಗಿದ್ರು. ಅದಕ್ಕೋಸ್ಕರ ಅಲ್ಲೇ ಹೋಗಿದ್ರಲ್ವ, ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಾರೆ. ಇವಳನ್ನ ಕರ್ಕೊಂಡೋಗಿದ್ರು, ಹೋಗ್ತೀನಿ ಹೋಗ್ತೀನಿ ಅಂತ ಹೋಗಿದ್ಲು, ಕರ್ಕೊಂಡು ಹೋಗಿದ್ರು. ಹಾಗಾಗಿ ಒಬ್ಬಳೇ ಹೋಗಿದ್ಲು, ಇನ್ನೇನು ಇಲ್ಲ ಅಲ್ಲಮ್ಮ. <laughs> ಬಾಯ್ ಮಾಡಮ್ಮ, ಎಂಡ್ ಮಾಡೋಣ, ಬಾಯ್ ಮಾಡು. ಬಾಯ್ ಎಲ್ರಿಗೂ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Take care, bye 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 bye.